ನನ್ನ ಗಮನಕ್ಕೆ ಬಂತು, ಅದು ಕುಂಬಾರ ಕೊಪ್ಪಲು ಫ್ಯಾಮಿಲಿಯವರು ಅವರು ಅವ್ರದ್ದು ಯು ಎಲ್ ಸಿ ಲ್ಯಾಂಡು ಅಂತ ಅಂದ್ಬಿಟ್ಟು ಅವರು ಬಂದು ಅವರು ವಾದ ಮಾಡ್ತಾಯಿದ್ದಾರೆ. ಅದು ಯು ಎಲ್ ಸಿ ಲ್ಯಾಂಡ್. ಅದು ಇವರು ಜಾಗವನ್ನು ಮೂಡೋದವ್ರು ಅಕ್ವೈರ್ ಮಾಡಿ ಅದನ್ನು ವಿದ್ಯಾವರ್ಧಕ ಟ್ರಸ್ಟ್ ಅವ್ರು ಕೊಟ್ಟಿರೋದನ್ನು ಸತ್ಯ. ಇವ್ರದ್ದು ಏನು ಪಟ್ಟಾಭೂಮಿ ಇತ್ತು ಅದನ್ನು ಯು ಎಲ್ ಸಿ ಲ್ಯಾಂಡ್ನ ಕೋರ್ಟಲ್ಲಿ ಹೋಗಿ ಈಗ ಅವ್ರು ಆಗಲೇ ಅದನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ನನಗೆ ಅದನ್ನು ಆರ್ಡ್ರ್ ಕಾಪಿ ತೋರಿಸಿದ್ರು, ಇದನ್ನು ಮಾಡಿಸ್ಕೊಂಬಂದಿದ್ದೀನಿ, ಖಾತೆ ಮಾಡಿಕೊಡ್ತಾ ಇಲ್ಲ ನಮಗೆ, ಒಂದು ಸ್ವಲ್ಪ ಹೇಳಿ ಅಂತ. ನಾನು ಅದನ್ನು ಹೇಳಿದ್ದಕ್ಕೆ ತಹಸೀಲ್ದಾರು ಇಲ್ಲ ಸರ್ ನಾವು ಅಪೀಲ್ ಹೋಗ್ತಾ ಇದ್ದೀವಿ ಅಂತ ಹೇಳೋರೆ. ಅದು ಅಪೀಲ್ ಹೋಗ್ತಾರೆ. ಕಾನೂನಾತ್ಮಕವಾಗಿ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ ಅವರು. ಅದನ್ನು ತಹಸೀಲ್ದಾರ್ ನಿನ್ನೆ ನನಗೆ ಫೋನ್ ಮಾಡಿದರು, ಸರ್ ನಾನು ಅಲ್ಲಿ ಹೋಗಿ ಬೋರ್ಡ್ ಹಾಕಿಸ್ತಾ ಇದ್ದೀನಿ ಮತ್ತು ಆ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಿಸುವಂಥ ಕೆಲಸ ಮಾಡ್ತೀನಿ ಸರ್ ನಾನು ಅಂತ. ಕಾನೂನಾತ್ಮಕವಾಗಿ ಏನು ಮಾಡ್ಬೇಕು ಅದನ್ನು ಮಾಡಿ ಅಂತ ಹೇಳಿದ್ದೀನಿ, ಅಧಿಕಾರಿಗಳು ನೋಡ್ಕೊಂತಾರೆ. ನನ್ನ ಗಮನಕ್ಕೆ ಬಂತು, ಅದು ಕುಂಬಾರ ಕೊಪ್ಪಲು ಫ್ಯಾಮಿಲಿಯವರು ಅವರು ಅವ್ರದ್ದು ಯು ಎಲ್ ಸಿ ಲ್ಯಾಂಡು ಅಂತ ಅಂದ್ಬಿಟ್ಟು ಅವರು ಬಂದು ಅವರು ವಾದ ಮಾಡ್ತಾಯಿದ್ದಾರೆ. ಅದು ಯು ಎಲ್ ಸಿ ಲ್ಯಾಂಡ್. ಅದು ಇವರು ಜಾಗವನ್ನು ಮೂಡೋದವ್ರು ಅಕ್ವೈರ್ ಮಾಡಿ ಅದನ್ನು ವಿದ್ಯಾವರ್ಧಕ ಟ್ರಸ್ಟ್ ಅವ್ರು ಕೊಟ್ಟಿರೋದನ್ನು ಸತ್ಯ. ಇವ್ರದ್ದು ಏನು ಪಟ್ಟಾಭೂಮಿ ಇತ್ತು ಅದನ್ನು ಯು ಎಲ್ ಸಿ ಲ್ಯಾಂಡ್ನ ಕೋರ್ಟಲ್ಲಿ ಹೋಗಿ ಈಗ ಅವ್ರು ಆಗಲೇ ಅದನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ನನಗೆ ಅದನ್ನು ಆರ್ಡ್ರ್ ಕಾಪಿ ತೋರಿಸಿದ್ರು, ಇದನ್ನು ಮಾಡಿಸ್ಕೊಂಬಂದಿದ್ದೀನಿ, ಖಾತೆ ಮಾಡಿಕೊಡ್ತಾ ಇಲ್ಲ ನಮಗೆ, ಒಂದು ಸ್ವಲ್ಪ ಹೇಳಿ ಅಂತ. ನಾನು ಅದನ್ನು ಹೇಳಿದ್ದಕ್ಕೆ ತಹಸೀಲ್ದಾರು ಇಲ್ಲ ಸರ್ ನಾವು ಅಪೀಲ್ ಹೋಗ್ತಾ ಇದ್ದೀವಿ ಅಂತ ಹೇಳೋರೆ. ಅದು ಅಪೀಲ್ ಹೋಗ್ತಾರೆ. ಕಾನೂನಾತ್ಮಕವಾಗಿ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ ಅವರು. ಅದನ್ನು.